ತುಂಬ ಹೆಲ್ದಿಯಾಗಿರುವಂತಹ ಲಡ್ಡು ರೆಡಿ. ನೋಡಿ, ಇಷ್ಟು ಸೂಪರಾಗಿದೆ ಅಲ್ವಾ?
ಮತ್ತು ನಾನು ಕಲಿತಾ ಇದ್ದೀನಿ, ಒಂದು ಸೊಟ್ಟ ಬಟ್ಟೆ ಬರ್ತಾ ಇದೆ.
ಈಗ ನೋಡಿ, ನಮ್ಮ ಚಿನಿಮಾ ಏಜ್ ಬರೋದೆ ಒಂದು 4-5 ವರ್ಷ ಬರೋದೆ ಮಕ್ಕಳಿಗೆ ಕಾಲು ನೋವು ಬಂದ್ಬಿಡುತ್ತೆ. ಮಾಡೋದು ಕೂಡ ತುಂಬಾ ಈಸಿ. ನಾನು ಇದಕ್ಕೆ ಸಕ್ಕರೆನೇ ಬಳಸಿಲ್ಲ.
Super.
Hi friends, Ruchi Paakashaale ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ತುಂಬ ಜನರು ನಮಗೆ ಹೇರ್ ಫಾಲ್ ಸಮಸ್ಯೆ ಇದೆ, ಮತ್ತು ಇರ್ರೆಗ್ಯುಲರ್ ಪೀರಿಯಡ್ಸ್ ಇದೆ, ಸೊ ಮಕ್ಕಳು ಬೆಳವಣಿಗೆ ಸರಿಯಾಗಿ ಆಗ್ತಾ ಇಲ್ಲ. ಸೊ ಅವ್ರಿಗೆ ಈಗ ನೋಡಿ, ನಮ್ಮ ಚಿನಿಮಾ ಏಜ್ ಬರೋದೆ ಒಂದು 4-5 ವರ್ಷ ಬರೋದೆ ಮಕ್ಕಳಿಗೆ ಕಾಲು ನೋವು ಬಂದ್ಬಿಡುತ್ತೆ. ಅಂದರೆ ಅದು ಗ್ರೋತ್ ಪೇನ್ಸ್ ಅಂತ ಹೇಳಿ ಕರೀತಾರೆ. ಅಂಥ ಟೈಮ್ನಲ್ಲಿ ಮಕ್ಕಳಿಗೆ ಒಳ್ಳೆ ಬೋನ್ಸಿಗೆ ಸ್ಟ್ರೆಂತ್ ಕೊಡುವಂತಹ ಆಹಾರವನ್ನು ಇನ್ಕ್ಲೂಡ್ ಮಾಡಬೇಕು ಅವ್ರ ಡಯಟ್ನಲ್ಲಿ. ಅದಕ್ಕಾಗಿ ನಾನು ಈ ಥರ ಹೆಲ್ದಿಯಾಗಿರುವಂತಹ ಲಡ್ಡುಗಳನ್ನ ಮಾಡಿಕೊಡ್ತಾ ಇರ್ತೀನಿ. ಇದರಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ, ಐರನ್ ಇರುತ್ತೆ. ಸೊ ಇನ್ನೂ ಹೇಳ್ತಾ ಹೋದರೆ ಸಾಕಷ್ಟು ಬೆನಿಫಿಟ್ಸ್ ಇದೆ, ನಿಮಗೆ ವಿಡಿಯೋ ಅಲ್ಲಿ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ಇನ್ನು ಇದು ಮಾಡೋದು ಕೂಡ ತುಂಬಾ ಈಸಿ. ನಾನು ಇದಕ್ಕೆ ಸಕ್ಕರೆನೇ ಬಳಸಿಲ್ಲ, ತುಂಬ ಈಸಿಯಾಗಿ ಮಾಡಿದ್ದೀನಿ. ಸ್ವೀಟಾಗಿದೆ ಅಲ್ಲ ಚಿನ್ನಿಮಾ? ನೋಡಿ, ಈ ಥರ ಮನೇಲೇ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಏನು ತಡ ಮಾಡದೆ ಈ Recipe ಹೇಗೆ ಮಾಡೋದು ಅಂತ ನೋಡೋಣವಾ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಅರ್ಧ ಕಪ್ನಷ್ಟು ಕಪ್ಪು ಎಳ್ಳು ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ತೊಗೋಬೋದು, ಬಿಳಿದಾದರೂ ತೊಗೋಬೋದು, ಕಪ್ಪುದಾದರೂ ತೊಗೋಬೋದು. ಬಟ್ ನಾನು ಎರಡು ಥರದ್ದು ತೊಗೊಂಡಿದ್ದೀನಿ. ಇದು ಒಂದು ಅರ್ಧ ಕಪ್ನಷ್ಟು ಒಂದು ಬಾಣಲಿಗೆ ಹಾಕ್ಕೊಂಡು ಹುರ್ಕೋಬೇಕು. ಈ ಎಳ್ಳನ್ನ ಸ್ವಲ್ಪ ಹುರ್ಕೋಬೇಕು.
ಅಗಸೆ ಬೀಜದಲ್ಲಿ ಒಮೆಗಾ-3 ಫ್ಯಾಟಿ ಆಸಿಡ್ಸ್ ಇರುತ್ತೆ. ಇದು ನಮ್ಮ ಸ್ಕಿನ್ಗೆ, ಹೇರ್ಗೆ ತುಂಬಾ ಒಳ್ಳೆಯದು.
ಫ್ರೆಂಡ್ಸ್, ಒಂದು ನಿಮಿಷ ಚೆನ್ನಾಗಿ ಹುರ್ಕೊಂಡಾಗಿದೆ. ಈಗ ಒಂದು ಪ್ಲೇಟ್ಗೆ ಹಾಕೊಂಡ್ಬಿಡೋಣ. ಆಮೇಲೆ ಒಂದು ಕಾಲು ಕಪ್ನಷ್ಟು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಸೊ ಇದನ್ನು ಕೂಡ ಹುರ್ಕೊಳ್ಳೋಣ. ಇದು ಕೂಡ ಅಷ್ಟೇ, ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ನೋಡಿ, ಆಗಿದೆ. ಇದನ್ನು ಪ್ಲೇಟ್ಗೆ ಹಾಕೊಳ್ಳೋಣ. ಆಮೇಲೆ ಒಂದು ಅರ್ಧ ಕಪ್ನಷ್ಟು ಅಗಸೆ ಬೀಜ, ಈ ಫ್ಲ್ಯಾಕ್ಸ್ ಸೀಡ್ಸ್ ಅಂತ ಹೇಳ್ತಾರಲ್ವ, ಇದನ್ನ ಕೂಡ ಹುರ್ಕೋಬೇಕು. ಇದನ್ನ ಕೂಡ ಒಂದು ಬಾಣಲಿಗೆ ಹಾಕೊಳ್ಳೋಣ. ಇದು ಒಂದು ಸ್ವಲ್ಪ ಚಿಟಪಟ ಅನ್ನೋವರೆಗೂ ಹುರ್ಕೋಬೇಕಷ್ಟೇ.
ನೋಡಿ, ಚಿಟಪಟ ಅಂತ ಇದೆ. ಈಗ ಸ್ಟವ್ನ ಆಫ್ ಮಾಡ್ಕೊಂಡ್ಬಿಡೋಣ. ಇದು ಕೂಡ ಒಂದು ಪ್ಲೇಟಿಗೆ ಹಾಕ್ತೀನಿ.
ನಿಮ್ಗೇನಾದರೂ ಡ್ರೈ ಫ್ರೂಟ್ಸ್ ಇಷ್ಟ ಆಯಿತು ಹಾಕ್ಕೊಳ್ಳಿಕ್ಕೆ ಅಂದರೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು.
ಫ್ರೆಂಡ್ಸ್, ಇದೆಲ್ಲದು ಸ್ವಲ್ಪ ತಣ್ಣಗಾಗಬೇಕು. ಇವತ್ತು ನನಗೆ ಚಿನ್ನಿಮ ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಬಂದಿದ್ದಾಳೆ. ಅವಳಿಗೆ Cooking ಮಾಡಬೇಕಂದ್ರೆ ತುಂಬ ಇಷ್ಟ, ಬಟ್ ಇನ್ನೂ ಬರಲ್ಲಲ್ಲ, ಅವಳು ಸ್ವಲ್ಪ ಡಿಸಪಾಯಿಂಟ್ ಆಗಿಬಿಡುತ್ತೆ ಅವಳಿಗೆ, ಅಯ್ಯೋ ನನಗೆ ಬರ್ತಾ ಇಲ್ಲಲ್ಲ ಅಂತ. ಬಟ್ ಅವಳ ಏಜ್ಗೆ ಮಕ್ಕಳು ಮಾಡೋದೇ ಕಮ್ಮಿ ಅನ್ನೋದು ಅವಳಿಗಿನ್ನೂ ಗೊತ್ತಿಲ್ಲ. ಎಲ್ರಿಗೂ ಬರುತ್ತೆ, ನನಗಿನ್ನೂ ಬರ್ತಾ ಇಲ್ಲ ಅನ್ಕೊಂಡ್ಬಿಟ್ಟಿದ್ದಾಳೆ.
ವಾವ್.
ಅದು ತಣ್ಣಗಾಗಬೇಕು, ತುಂಬ ಬಿಸಿ ಇದೆ. ಹಾಂ ಫ್ರೆಂಡ್ಸ್, ಇವಾಗ ಒಂದು ಜಾರ್ಗೆ ಖರ್ಜೂರನ ಹಾಕ್ಕೊಳ್ಳೋಣ. ಸೊ ನಾನು ಇದಕ್ಕೆ medjool dates ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಸಿಹಿ ಜಾಸ್ತಿ ಆಗಿರುತ್ತೆ, ಹಾಗೆ ತುಂಬ ಸಾಫ್ಟ್ ಆಗಿರುತ್ತೆ. ಒಂದು 7ರಿಂದ 8 ತೊಗೊಂಡಿದ್ದೀನಿ. ನಿಮಗೆ ಸಿಹಿಗೆ ತಕ್ಕಷ್ಟು ನೋಡಿ ಹಾಕ್ಕೊಳ್ಳಿ. ಒಂದು ವೇಳೆ ನೀವು ಬೆಲ್ಲ ತಗೊಳ್ಳೋದಾಯಿತು ಅಂದರೆ ಬೆಲ್ಲದ ಪುಡಿನ ಯೂಸ್ ಮಾಡ್ಕೋಬೋದು. ಈ ಅಗಸೆ ಬೀಜ ಮತ್ತು ಎಳ್ಳು ಹಾಕಿ ರುಬ್ಕೊಳ್ತೀರಲ್ವ, ಆ ಟೈಮ್ನಲ್ಲೇ ಬೆಲ್ಲನ ಕೂಡ ಹಾಕಿ ರುಬ್ಕೊಂಬಿಡಿ. ಸೊ ಈಗ ಈ dates ನ ಹಾಕ್ಕೊಂಬಿಡೋಣ ಒಂದು ಜಾರ್ಗೆ. ಇದನ್ನು ಆದಷ್ಟು ಪೇಸ್ಟ್ ರೀತಿಯಾಗಿ ರುಬ್ಕೋಬೇಕು. ಫ್ರೆಂಡ್ಸ್, ಈ dates ಪೇಸ್ಟನ್ನು ಒಂದು ಪ್ಲೇಟ್ಗೆ ಹಾಕ್ಕೊಂಬಿಡೋಣ. ನೋಡಿ ಎಷ್ಟು ಸ್ಮೂತಾಗಿ ರೆಡಿ ಆಗುತ್ತೆ ಅಂತ. ಚಿನ್ನಿಮ ನನಗೆ ಎಷ್ಟೊಂದು ಹೆಲ್ಪ್ ಮಾಡ್ತಾ ಇದ್ದಾಳೆ.
No plan.
ಅದು ಹಿಂಗಿದೆಲ್ಲ ಗಟ್ಟಿ ಇರುತ್ತೆ, ಹಿಂಗೆ ಹಾಕ್ಕೋಬೇಕು. ಹಿಂಗೆ ಸ್ಪೂನಿಂದ ಬರಲ್ಲ, ಕೈಯಿಂದ ತೆಗೆದು ಹಾಕಬೇಕು. ಕುಡೀಲಿ.
ಇನ್ನೂ ಸ್ವಲ್ಪ ಮಾಡಬೇಕಾ? ನಾನು ಇವಾಗ ತೆಗಿತೀನಿ.
ಬೇಡ ಬೇಡ ಬೇಡ, ನಿನ್ನ ಕೈಯೆಲ್ಲ ಆಗ್ಬಿಡುತ್ತೆ. ಫ್ರೆಂಡ್ಸ್, ಇನ್ನು ಎಳ್ಳು ಅಗಸೆ ಬೀಜ ಕೂಡ ತಣ್ಣಗಾಗಿದೆ, ಇದನ್ನು ಕೂಡ ರುಬ್ಕೊಳ್ಳೋಣ. ಅದ್ರ ಜೊತೆಗೆ ಒಂದು ಏಲಕ್ಕಿನ ಕೂಡ ಹಾಕ್ತಾ ಇದ್ದೀನಿ ಫ್ಲೇವರ್ಗೋಸ್ಕರ. ಬೇಡ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಈಗ ಇದನ್ನು ಕೂಡ ಹಾಕ್ಕೊಳ್ಳೋಣ. ಇನ್ನು ಈಗ ಇದನ್ನು ಕೂಡ ಹೋಗಿ ರುಬ್ಕೊಂಬಂದ್ಬಿಡ್ತೀನಿ. ಫ್ರೆಂಡ್ಸ್, ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ನಾನು ಈ ಮಿಕ್ಸಿಯಲ್ಲಿ ಮಸಾಲೆನ ರುಬ್ಬಿದ್ದೆ. ಕೆಲವು ಜನರು ಕೇಳಿದರು ಯಾವುದು ಇದು, ಯಾವ್ದು ಯೂಸ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಇದು ಬಂದ್ಬಿಟ್ಟು AGARO ಅವ್ರದ್ದು. ನಾನು ಏನಿಲ್ಲ ಅಂದರೂ ಒಂದು 2 years ಆಯಿತು ಇದು ತಗೊಂಡು. ಎಕ್ಸಲೆಂಟ್ ಇದೆ, ಸೂಪರಾಗಿದೆ ಅಂತ ಹೇಳ್ಬೋದು. ಇದು ಚಿಕ್ಕ ಜಾರು, ಇದಕ್ಕಿಂತ ದೊಡ್ಡ ಜಾರು, 2 ಜಾರ್ ಬಂದಿದೆ ಇದಕ್ಕೆ. ಏನಿಲ್ಲ, ವಿತಿನ್ ಸೆಕೆಂಡ್ಗಳಲ್ಲೇ ಗ್ರೈಂಡ್ ಮಾಡಿಬಿಡತ್ತೆ, ನಿಮಿಷಗಳಲ್ಲ ಸೆಕೆಂಡ್ಗಳಲ್ಲೇ. ತುಂಬ ಸ್ಪೀಡ್ ಇದೆ ಆ್ಯಂಡ್ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ಆ್ಯಂಡ್ ಬೇಕು ಅಂದರೆ ನಾನಿಲ್ಲಿ ಪ್ರಾಡಕ್ಟ್ಸಲ್ಲಿ ಟ್ಯಾಗ್ ಮಾಡಿರ್ತೀನಿ, ತಗೊಳ್ಳಿ ಇನ್ ಕೇಸ್ ನೀವೇನಾದರೂ ಮಿಕ್ಸಿ ತಗೊಳ್ಳೋ ಪ್ಲ್ಯಾನ್ ಇತ್ತು ಅಂದರೆ. ಸೊ ಇದು ಒಂದು ಬೆಸ್ಟ್ ಮಿಕ್ಸಿ ಅಂತ ಹೇಳ್ಬೋದು, ಸುಮಾರು ವರ್ಷಗಳಿಂದ ಯೂಸ್ ಮಾಡಿ ಹೇಳ್ತಾ ಇದ್ದೀನಿ. ಸರಿನಾ, ಈಗ ಲಡ್ಡು ಮಾಡೋಣ ಬಾ. ಇವಳನ್ನ Recipe ಗೆ ಏನಾದರೂ ಇಟ್ಕೊಂಡ್ರೆ ಇದೊಂದು ಕಿರಿಕಿರಿ, ಎಲ್ಲದಕ್ಕೂ ಬಂದ್ಬಿಡ್ತಾಳೆ ಈ ಥರ ಕೈ ಹಿಡ್ಕೊಳ್ಳೋಕ್ಕೆ.
ಬಟ್ ಕೆಲವೊಂದು ಬಿಸಿ ಇರತ್ತೆ, ಅವಳಿಗೆ ಕೊಡೋಕ್ಕೆ ಭಯ ಆಗತ್ತೆ. ನೋಡಿ, ಇದು ಎಳ್ಳನ್ನ ಕೂಡ ರುಬ್ಕೊಂಡಾಗಿದೆ. ಇದನ್ನ ಕೂಡ ಪ್ಲೇಟಿಗೆ ಹಾಕೊಂಡ್ಬಿಡೋಣ.
Mix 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 it mix ಮಾಡಲ್ಲ ಇವಾಗ.
Wait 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 wait.
Mix it mix it mix it mix it.
ಆಮೇಲೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ಇದನ್ನು ಕೂಡ ಕರಗಿಸಿ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದೆಲ್ಲದನ್ನು ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಈಗ ಚಿಕ್ಕ ಚಿಕ್ಕ ಉಂಡೆಗಳನ್ನು ಮಾಡ್ಕೊಳ್ಳೋಣ. ತಗೋ ಮಾಡು.
ಇನ್ನು ಕೆಲವರಿಗೆ ಬ್ಯಾಕ್ ಪೇನ್ ಇದೆ, ಹೇರ್ ಫಾಲ್ ಇದೆ ಅಂತ ಹೇಳ್ತಿರ್ತಾರಲ್ವ, ಅಂಥವರು ಕೂಡ ಇದನ್ನು ತಿನ್ನಬಹುದು. ನಾನು ವಾರಕ್ಕೆ ಒಂದೊಂದು ಥರದ ಈ ರೀತಿ ಉಂಡೆಗಳನ್ನು ಮಾಡ್ತಾ ಇರ್ತೀನಿ.
ಫ್ರೆಂಡ್ಸ್, ಇದನ್ನು ಆದಷ್ಟು ಒಂದು ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಳ್ಳಿ. ಅಂದರೆ ಡೈಲಿ ತಿನ್ನಬೇಕಲ್ವ, ಹಾಗಾಗಿ ಒಂದು ಮೀಡಿಯಮ್ ಸೈಜ್ ಉಂಡೆ ಮಾಡಿಕೊಂಡ್ರೆ ಸಾಕು. ಇದನ್ನು ನೀವು ಮಕ್ಕಳು ಲಂಚ್ ಬಾಕ್ಸಿಗೆ ಹಾಕ್ಬೋದು, ಅಥವಾ ಇರ್ರೆಗ್ಯುಲರ್ ಪೀರಿಯಡ್ಸ್ ಇರುತ್ತೆ ನೋಡಿ, ಸೊ ಅಂಥವರು ತಗೋಬೋದು. ಎಲ್ಲರಿಗೂ ತುಂಬಾ ಒಳ್ಳೇದು. ಅವ್ರು ತಿನ್ಬೇಕು ಇವ್ರು ತಿನ್ಬೇಕಂತ ಏನಿಲ್ಲ. ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಮನೆಗಳಲ್ಲೇ ಈ ಥರ ವಿಂಟರ್ ಬಂತು ಅಂದರೆ ಸಾಕು, ಎಳ್ಳಿನ ಪದಾರ್ಥಗಳು ತುಂಬಾ ಮಾಡ್ತಾಯಿದ್ರು. ಬಟ್ ಅದು ಅವಾಗ ನಾವು ಏನು ಅಂದ್ಕೊಳ್ತಾ ಇದ್ವಿ, ಏನೋ ಒಂದು ಸ್ನ್ಯಾಕ್ ಮಾಡ್ತಾ ಇರ್ತಾರೆ ಅಂತ ಅಂದ್ಕೊಂಡ್ವಿ. ಬಟ್ ಇವಾಗ ಗೊತ್ತಾಗ್ತಾ ಇದೆ ಯಾವ ಕಾಲದಲ್ಲಿ ಏನು ತಿನ್ನಬೇಕು ಅನ್ನೋದನ್ನು.
ಮಮ್ಮಿ ಈ ಥರನಾ?
ರೌಂಡಾಗಿ ಬರಬೇಕು ನೋಡಲ್ಲಿ, ಬಾಲ್ ಥರ
ಮಮ್ಮಿ ಇದು ಬಾಲ ಮತ್ತು ನಂಗೆ ಬರ್ತಾ ಇಲ್ಲ.
ಅಲ್ಲ. ಟ್ರೈ ಮಾಡು, ಬರುತ್ತೆ. ನೀ ಕಲಿಬೇಕಲ್ವಾ?
ಮತ್ತು ನಾನು ಕಲಿತಾ ಇದ್ದೀನಿ, ಒಂದು ಸೊಟ್ಟ ಬಟ್ಟೆ ಬರ್ತಾ ಇದೆ.
ಹಂಗೆ ಹಂಗೆ ಮಾಡ್ತಾ ಮಾಡ್ತಾನೆ ಬರುತ್ತೆ. ಮಮ್ಮಿನೂ ಹಂಗೆ ಕಲ್ತಿದ್ದು, ಹಂಗೆ ಸೊಟ್ಟ ಪಟ್ಟ ಬರ್ತಾಯಿತ್ತು, ಮತ್ತೆ ಮತ್ತೆ ಮಾಡಿ ಮಾಡಿ ಕಲ್ತಿತ್ತು. ಅವಳು ಒಂದು ಸಲ ಮಾಡಿದ ತಕ್ಷಣ ಬಂದ್ಬಿಡ್ಬೇಕು, ಇಲ್ಲಾಂದರೆ ಇದೇನಿದು ನನಗೆ ಬರ್ತಾನೆ ಇಲ್ವಲ್ಲ ಅಂತ ಫೀಲ್ ಆಗ್ತಾಳೆ ಅವಳು. ಫ್ರೆಂಡ್ಸ್, ತುಂಬ ಹೆಲ್ದಿಯಾಗಿರುವಂತಹ ಲಡ್ಡು ರೆಡಿ. ನೋಡಿ ಎಷ್ಟು ಸೂಪರಾಗಿದೆ ಅಲ್ವಾ? ಸೊ ಈಗ ನಮ್ಮಿಬ್ಬರು ಶೆಫ್ಗಳು ಟೇಸ್ಟ್ ಮಾಡ್ತಾರೆ. ಇವನಂತೂ ಒಬ್ಬ ಅದು ಟೇಸ್ಟ್ ನೋಡೋದ್ರಲ್ಲಿ ಎಕ್ಸ್ಪರ್ಟ್. ಏನಾದರೂ ಸ್ವಲ್ಪ ಇಷ್ಟ ಆಯಿತು ಅಂದರೆ ಅದು ಒಂದು ಎರಡು ಮೂರು ತಿನ್ಬೇಕು ಅವನು. ಅದಕ್ಕೆ ಅವನನ್ನು ಕೂಡ ಕೂರಿಸಿದ್ದೀನಿ. ತಗೋ. ತಿನ್ನು ತಿನ್ನ.
ಇದೆ ಅದೇ ಅದೇ ನಾಕಿ.
ಬೇಡ, ಈಗ ಅಲ್ಲಿ ಕ್ಯಾಮ್ರಾ ಇದೆ, ಅದಕ್ಕೆ ಅವನಿಗೆ ಸ್ವಲ್ಪ ಕ್ಯಾಮ್ರಾ ನೋಡೋದೇ ಸ್ವಲ್ಪ ನಾಚ್ಕೊಳ್ಳೋದು ಜಾಸ್ತಿ.
ಸೂಪರ್.
ಚೆನ್ನಾಗಿದೆಯಾ?
ಇದು
ಹೆಂಗಿದೆ ದಿರ? ಹೆಂಗಿದೆ ಟೇಸ್ಟ್? ಚೆನ್ನಾಗಿದೆಯಾ? ಮಾತೇ ಇಲ್ಲ ಅಂದರೆ ಎಷ್ಟು ಚೆನ್ನಾಗಿದೆ ಅಂತ ಅರ್ಥ. ಓಕೆನಾ? ಸೊ ಈಗ ನಾನು ಟೇಸ್ಟ್ ಮಾಡ್ತೀನಿ. ನಾನು ಆಲ್ರೆಡಿ ಬೇರೆ ಸ್ನ್ಯಾಕ್ ತಿಂದಿದ್ದೀನಿ, ಅದಕ್ಕೆ ಒಂದು ಅರ್ಧ ತೊಗೊಳ್ತೀನಿ. ಸ್ವೀಟ್ ಸ್ವೀಟಾಗಿ ಚೆನ್ನಾಗಿದೆ ಅಲ್ಲ? ಈ ಥರ ಮಾಡಿದ್ರೆ ಆರಾಮಾಗಿ ಸಕ್ಕರೆ ಇಲ್ದಲೆ dates ಹಾಕಿನೇ ಸೂಪರ್ ಆದಂತಹ ಟೇಸ್ಟಿ ಆದಂತಹ ಲಡ್ಡು ಮಾಡ್ಬೋದು. ಎಲ್ಲರೂ ತಿನ್ಬೋದು ಫ್ರೆಂಡ್ಸ್. ಹಾಗೆ ದಿನಕ್ಕೆ ಒಂದು ಲಡ್ಡುನ ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಕೊಟ್ಟು ನೋಡಿ, ಅಥವಾ ನೀವು ತಿಂದು ನೋಡಿ, ಒಂದು ತಿಂಗಳಲ್ಲಿ ನೀವೇ ನೋಡ್ತೀರಾ ಅದ್ರ ರಿಸಲ್ಟ್ ಏನಿರುತ್ತೆ, ಏನು ಚೇಂಜಸ್ ನೋಡ್ತೀರಾ ಅಂತ ನಿಮಗೆ ಗೊತ್ತಾಗತ್ತೆ. ಸರಿನಾ? ಇವತ್ತಿನ ಈ ಹೆಲ್ದಿ ನ್ಯೂಟ್ರಿಷನ್ ಲಡ್ಡು ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.
Bye.